ಅಷ್ಟೇ.
ಈಗ ತೆಲುಗುದಲ್ಲೂ ಕೂಡ ಮಾಡಿರುವಂಥದ್ದು ಹೇಗೆ ಅನ್ಸುತ್ತೆ?
ಹ್ಞೂ ಇದೇ ಬೆಸ್ಟ್ ಅನಿಸುತ್ತೆ.
ಹೌದಾ?
ಇಲ್ಲ, ಆ್ಯಕ್ಚುಲಿ ಅಲ್ಲೇನಂದರೆ ಕೆಲಸ ಹಾಗೆ ಇದೆ, ಹಾಗೆ ಅಲ್ಲಿನ ಸಂಭಾವನೆಯೂ ಹಾಗೆ ಇದೆ.
ಹ್ಞೂ
ಇಲ್ಲಿ ಆ ಕಾಸಿಗೆ ತಗ್ನ ಕಜಾಯ ಅಂತಾರಲ್ಲ, ಸೊ ಇಲ್ಲಿ ಕೆಲಸ ಹೆಂಗಿರುತ್ತೋ, ಬಟ್ ಬಟ್ ನನ್ನ ಪರ್ಸ್ನಲಿ ಕೇಳಿದ್ರೆ ನನಗೆ ಕನ್ನಡ ಸೀರಿಯಲ್ಗಳನ್ನ ನೋಡುವಾಗ ಫೀಲ್ ಆಗುವಷ್ಟು ನನಗೆ ಅಲ್ಲಿ ಸೀರಿಯಲ್ನ ನೋಡುವಾಗ ಫೀಲ್ ಆಗಲ್ಲ.
ವಾಯ್ಸ್ ಕೂಡ ಡಬ್ ಮಾಡ್ತಾರೆ.
ಹಾಂ, ಡಬ್ ಮಾಡ್ತಾರೆ. ಆ್ಯಂಡ್ ಆಮೇಲೆ ಅದೇನೋ ಗೊತ್ತಿಲ್ಲ ಮೇಡಮ್, ನನ್ನ ನನ್ನ ಡೈರೆಕ್ಟಾಗಿ ಹೇಳ್ತಿದ್ದೀನಿ, ನಾವು ಕನ್ನಡ ಸೀರಿಯಲ್ಗಳನ್ನ ಮಾಡುವಾಗ ಆ ಒಂದು ಸೀನ್ನ ಬಿಲ್ಡ್ ಮಾಡ್ತಾರಲ್ಲ, ಸೊ ಕೂತ್ಕೊಂಡು ನೋಡುವಾಗ ಅದೊಂದು ಬೇರೆ ಫೀಲ್ ಇರುತ್ತೆ. ಅಲ್ಲಿ ಅಲ್ಲಿ ಪ್ಯಾಟ್ರನ್ನೇ ಬೇರೆ ಥರ ಐತೆ ಅಲ್ಲಿ. ಸೊ ಅಲ್ಲಿ ಪ್ಯಾಟ್ರನ್ನಿಗೆ ಅವರು ಸೆಟ್ ಆಗಿಬಿಟ್ಟಿದ್ದಾರೆ, ಸೊ ನಾವು ಇಲ್ಲಿ ಪ್ಯಾಟ್ರನ್ನಿಗೆ ಸೆಟ್ ಆಗಿಬಿಟ್ಟಿದ್ದೀವಿ. ಅಲ್ಲಿ ಹೋದರೆ ನಮ್ಗೆ ಇಷ್ಟ ಆಗಲ್ಲ.
ನಮ್ಮವ್ರು ಸಾಕಷ್ಟು ಜನ ಇವಾಗ ತೆಲುಗಿನಲ್ಲಿ ಬ್ಯುಸಿ ಆಗ್ತಿದ್ದಾರೆ, ಒಂದಾದ್ಮೇಲೆ ಒಂದು ಪ್ರಾಜೆಕ್ಟು ಅಲ್ಲೇ ಬ್ಯುಸಿ ಆಗಿರುವಂಥದ್ದು ಯಾಕೆ ಅಂತ ಅಂದರೆ ಸಂಭಾವನೆ ಅಂತ ಹೇಳಿದ್ರಿ, ಇದ್ರ ಜೊತೆಗೆ ಇನ್ನೊಂದು ಕಾರಣ ಏನು?
ಹ್ಞೂ ಕಾರಣ ಏನಿಲ್ಲ ಮೇಡಮ್, ಎಲ್ಲ ಡೈರೆಕ್ಟ್ ಒಂದೇ ಕಾರಣ, ಅಲ್ಲಿ ಪೇಮೆಂಟ್ ಜಾಸ್ತಿ ಇದೆ.
ಹ್ಞೂ
ಸೊ ಹಾಗಾಗಿ ಅವಕಾಶಗಳಲ್ಲಿದೆ. ಆ್ಯಂಡ್ ಆಮೇಲೆ ಅಲ್ಲಿ ಡಬ್ ಅಲ್ವಾ, ಈಗ ಫಾರ್ ಎಕ್ಸಾಂಪಲ್ ಈ ಕನ್ನಡದಲ್ಲಿ ಡಬ್ ಆದರೆ ಅಲ್ಲಿಯವರು ಬಂದು ಮಾಡ್ಬೋದೇನೋ ಗೊತ್ತಿಲ್ಲ ಆರ್ಟಿಸ್ಟ್ಗಳಿಗೆ. ಇಲ್ಲಿ ಲೈವ್ ಮಾಡ್ತಾರೆ ಸೀರಿಯಲ್ಸ್ಗಳೆಲ್ಲ, ಸೊ ನಾವು ಮಾತಾಡಲೇಬೇಕು ಕನ್ನಡನ. ಸೊ ಅಲ್ಲಿ ಆದರೆ ಡಬ್ ಮಾಡೋದಂದರೆ ಡಬ್ ಯಾರೋ ಬೇರೆಯವ್ರು ಮಾಡ್ತಾರೆ, ಅಲ್ಲಿ ಪ್ರಾಂಪ್ಟ್ ಮಾಡ್ತಾರೆ. ಸೊ ಹಾಗಾಗಿ ಹಿಂದಿಯವನು ಬಂದು ಮಾಡ್ತಾನೆ ತೆಲುಗಲ್ಲಿ, ತೆಲುಗವ್ರು ಹೋಗಿ ಹಿಂದಿಗೆ ಮಾಡ್ತಾರೆ, ತಮಿಳವ್ರು ಹೋಗಿ ಮರಾಠಿಗೆ ಮಾಡ್ತಾರೆ, ನಾವು ಹೋಗಿ ತೆಲುಗು ತಮಿಳು ಹೀಗೆಲ್ಲ ಮಾಡಿ. ಸೊ ಪ್ರಾಂಪ್ಟ್ ಆಗಿರೋದ್ರಿಂದ ನಮಗೇನು ಸಮಸ್ಯೆ ಇಲ್ಲ, welcome ಅಂತ ಹೇಳ್ತಾರೆ. ಇಲ್ಲೂ ಗೊತ್ತಿಲ್ಲ, ಇಲ್ಲೇನಾದರೂ ಡಬ್ ಬಂದುಬಿಟ್ರೆ ಆ ಥರ ಅಲ್ಲಿಯವ್ರು ಬಂದು ಮಾಡ್ಬೋದೇನೋ, ಬಟ್ ಇಲ್ಲಿ ಲೈವ್ ಇರೋದ್ರಿಂದ ಯಾರೂ ಹಂಗೆ ಮಾಡ್ತಿಲ್ಲ. ಬಟ್ ಮೈನ್ ರೀಸನ್ ಏನು ಅಂದರೆ ಪೇಮೆಂಟ್ ಚೆನ್ನಾಗಿದೆ ಅಂತಲೇ ಸ್ವಲ್ಪ, ಯಾಕಂದರೆ ದುಡ್ಡಿದ್ರೆ ಎಲ್ಲ, ಸೊ ಹಂಗಾಗಿ.
ಓಕೆ. ಕರ್ನಾಟಕ.